ಸೊ ನಮಸ್ಕಾರ, welcome to Delta Capital Gainers. ನಾನು ಗೋಪಿನಾಥ್. ಸೊ ಈ ವಿಡಿಯೋದಲ್ಲಿ ನಾವು ಏನು ವಿಷಯದ ಬಗ್ಗೆ ನಾವು ತಿಳ್ಕೊಳಕ್ಕೆ ಹೋಗ್ತಿದ್ದೀವಿ, ಕಲಿಯೋಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ, ಸೊ ನೀವು ಕೇಳ್ಪಟ್ಟಿರ್ತೀರ ಒಂದು ಕಂಪನಿಯಲ್ಲಿ ಶೇರ್ ಹೋಲ್ಡರ್ಸ್ಗಳು ಇರ್ತಾರಲ್ವ, promoters, F I S, D I S ಮತ್ತು ಪಬ್ಲಿಕ್ಸ್ ಅಂತೇಳಿ. ಸೊ ಇದರಲ್ಲಿ ಮೇಜರ್ ಪ್ಲೇ ಯಾರ್ದು ಬರುತ್ತೆ ಅಂತ ಹೇಳಿದ್ರೆ F I S, foreign institutional investors ಅಂತೇಳಿ. ಸೊ ಅದರಲ್ಲಿರುವಂಥ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ಗಳು ಮತ್ತು ಇನ್ವೆಸ್ಟ್ಮೆಂಟ್ಸ್ ಬ್ಯಾಂಕ್ಸು, ಇನ್ವೆಸ್ಟ್ಮೆಂಟ್ಸ್ ಕಂಪನಿಗಳ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡೋಕ್ಕೆ ಹೋಗ್ತಿದ್ವಿ. ಅಂದರೆ ವರ್ಲ್ಡಲ್ಲೇ ತುಂಬ biggest biggest F I S ಅಂತ ಹೇಳ್ಬೋದು, ಬಿಗ್ಗೆಸ್ಟ್ ಇನ್ವೆಸ್ಟ್ಮೆಂಟ್ ಕಂಪನೀಸ್ ಅಥವಾ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ಸ್ ಅಂತ ಕರಿಬೋದು. ವರ್ಲ್ಡ್ ವಿಶ್ವದಲ್ಲೇ ಅತಿ ದೊಡ್ಡ ಇನ್ವೆಸ್ಟ್ಮೆಂಟ್ ಕಂಪನೀಸ್ ಇವರೆಲ್ಲ. ಇವರು ಮ್ಯೂಚುವಲ್ ಫಂಡ್ ಕಂಪನೀಸ್ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಥರ ಆಗಿರುತ್ತೆ. ಸೊ ಇದೊಂದು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಅಂತಲೇ ಕರಿಬೋದು. ಅದರಲ್ಲಿ ನಾವು ಮೊದಲನೇದು ಇನ್ನೊಂದ್ಸಲ ಹೇಳ್ತಿದ್ದೀನಿ ನೋಡಿ, world's largest asset management companies ಅಸೆಟ್ನ manage ಮಾಡುತ್ತೆ. ಈಗ ನಮ್ಮ ದೇಶದಲ್ಲೂ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ ಇದೆ ಅಲ್ವಾ? ಈಗ ಎಲ್ ಐ ಸಿ ಇದೆ, H D F C Securities ಇದೆ, I C C securities ಇದೆ. ಆ ಥರ ಇದು ಹೊರದೇಶದ ಮೈನ್ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ ಇವೆಲ್ಲ. ಸೊ ಇವರು ಕೂಡ ನಮ್ಮ ದೇಶದಲ್ಲಿರುವಂಥ ಕಂಪನೀಸ್ಗಳಿಗೆ ಇನ್ವೆಸ್ಟ್ ಮಾಡ್ತಾರೆ. ಇವರು ಇನ್ನೊಂದು ವರ್ಡಲ್ಲಿ ಹೇಳಬೇಕಂದ್ರೆ ನಾವು ಏನಂತ ಕರಿಬೇಕಂದ್ರೆ ಎಫ್ ಐ ಎಸ್ ಎನ್ ಇವರೆಲ್ಲ, ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್. ಸೊ ಈ ಒಂದು ಟಾಪ್ ಅಂದರೆ biggest world's largest world's largest asset manage asset management ಕಂಪನೀಸಲ್ಲಿ ಮೊದಲನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂತ ಹೇಳೋದಾದರೆ ನಾನು ಬ್ಲ್ಯಾಕ್ ರಾಕ್ಸ್. ಬ್ಲ್ಯಾಕ್ ರಾಕ್ಸ್ ನೀವು ಅನ್ಕೋಬೋದು, ಒಂದು ದೇಶನ ಅಥವಾ ಒಂದು ಸರ್ಕಾರನ, ಒಂದು ದೇಶನ ಯಾರು ರೂಲ್ ಮಾಡ್ತಿರ್ತಾರೆ ಅಂದರೆ ಪೊಲಿಟಿಷಿಯನ್ಸು, ಗೌರ್ಮೆಂಟ್ ಅಂತ ಅನ್ಕೋತಿದ್ದೀರ. ಅದು ತಪ್ಪು ಕಲ್ಪನೆ. ಮೊದಲನೇದಾಗಿ ಹೇಳ್ತೀನಿ ನೋಡಿ, ಒಂದು ದೇಶನ ಯಾರು ಕಂಟ್ರೋಲ್ ಮಾಡ್ತಿರ್ತಾರೆ ಅಂತ ಹೇಳಿದ್ರೆ ಕಾರ್ಪೊರೇಟ್ಸ್ಗಳು. ಸೊ ಅದರಲ್ಲಿ ಈ ಬ್ಲ್ಯಾಕ್ ರಾಕ್ಸ್ ಇದ್ದಾರೆ ಗೊತ್ತಾ, ಈ ಬ್ಲ್ಯಾಕ್ ರಾಕ್ಸು ವರ್ಲ್ಡ್ನೇ ಕಂಟ್ರೋಲ್ ಮಾಡ್ತಾರೆ. ಇವ್ರ ಹತ್ರ ಎಷ್ಟು ದುಡ್ಡಿದೆ ಗೊತ್ತಾ? ನಮ್ಮ ದೇಶದ ಎಕಾನಮಿ ಈಗ currently four trillion dollars touch ಮಾಡಿದ್ದೀವಿ. ಈಗ ನಾಲ್ಕು ಟ್ರಿಲಿಯನ್ ಡಾಲರು ನಮ್ಮ ದೇಶದ ಎಕಾನಮಿ ಈಗ ಟಚ್ ಮಾಡಿದ್ದೀವಿ. ಬಟ್ ಈ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಎಷ್ಟು ಅಸೆಟ್ನ ಇಟ್ಟಿದೆ ಗೊತ್ತಾ? ಅಂದರೆ ಎಷ್ಟು ಕೋಟಿಗೆ? ಲೆವೆನ್ ಪಾಯಿಂಟ್ ಸಿಕ್ಸು ಅಂದರೆ ಈಗ ಕರೆಂಟ್ಲಿ ಡೇಟಾ ಹೇಳ್ತಿದ್ದೀನಿ, ಲೆವೆನ್ ಪಾಯಿಂಟ್ ಫೈವ್ ಇದೆಯಲ್ಲ, ಲೆವೆನ್ ಪಾಯಿಂಟ್ ಫೈವ್ ಟ್ರಿಲಿಯನ್ ಡಾಲರ್ಗಳಷ್ಟು ಅಸೆಟ್ ಮ್ಯಾನೇಜ್ಮೆಂಟ್ ಇದೆ, ಆಸ್ತಿ ಇದೆ ಅಂತ ಹೇಳ್ತಿರೋದು ನಾನು. ಲೆವೆನ್ ಪಾಯಿಂಟ್ ಫೈವ್ ಟ್ರಿಲಿಯನ್, ಹನ್ನೊಂದು ಪಾಯಿಂಟ್ ಐದು ಟ್ರಿಲಿಯನ್ ಡಾಲರ್ಗಳಷ್ಟು ಇವರು ಅಸೆಟ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ. ದೊಡ್ಡ ಕಂಪ್ನಿ ಇದು, ವರ್ಲ್ಡಲ್ಲೇ ನಂಬರ್ ಒನ್ ಬ್ಲ್ಯಾಕ್ ರಾಕ್ಸ್ ಅಂತೇಳಿ. ಸೊ ಸೆಕೆಂಡಲ್ಲಿ ಯಾರು, ಸೆಕೆಂಡ್ ಪ್ಲೇಸಲ್ಲಿ ಯಾರಿದೆ? ಇವರು ಮೊದಲನೇ ಸ್ಥಾನ ಬ್ಲ್ಯಾಕ್ ರಾಕ್ಸು. ಸೆಕೆಂಡ್ ಪ್ಲೇಸಲ್ಲಿ ಯಾರು ಅಂತ ಹೇಳಿದ್ರೆ the Vanguard Group. Vanguard Group. So ಇವರು ಎಷ್ಟು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಹತ್ತುವರೆ ಟ್ರಿಲಿಯನ್ ಡಾಲರ್ಸ್ಗಳಷ್ಟು ಅಸೆಟ್ಸ್ನ ಇವ್ರ ಅಂಡರಲ್ಲಿ ಮ್ಯಾನೇಜ್ ಮಾಡ್ತಿದ್ದಾರೆ. ಎಷ್ಟು? Ten point four trillion dollars ಇವರ ಅಂಡರಲ್ಲಿ ಇಷ್ಟು ಅಸೆಟ್ಸ್ನ ಇವರು ಮ್ಯಾನೇಜ್ ಮಾಡ್ತಿದ್ದಾರೆ. ಯಾರು? The Vanguard groups. ಇದರ ಒಂದು ಈಗ ಬ್ಲ್ಯಾಕ್ ರಾಕ್ಸ್ದು ಹೆಡ್ ಕ್ವಾರ್ಟರ್ ಎಲ್ಲಿದೆ ನೋಡೋಣ. ಸೊ ಬ್ಲ್ಯಾಕ್ ರಾಕ್ಸ್ದು ಹೆಡ್ ಕ್ವಾರ್ಟರ್ ಯಾವ ದೇಶದ ಎಲ್ಲಿಂದ ಹೇಳಿದ್ರೆ ನ್ಯೂಯಾರ್ಕ್.
New York. So New York ಅಂತ ಗೊತ್ತಿರೋ ನಿಮಗೆ ಯು ಎಸ್ ಎ ಅಂತೇಳಿ. ಅದೇ ರೀತಿ ವ್ಯಾನ್ಗಾರ್ಡ್ದು ನಿಮಗೆ ಹೆಡ್ ಕ್ವಾರ್ಟರ್ ಎಲ್ಲಿದೆ? ಸೊ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂದರೆ ಇದು ಕೂಡ ಯು ಎಸ್ ಎನೇ. ಸೊ ಮಾಲ್ವೆರ್ನ್ ಅಂತ ಒಂದು ಪ್ರದೇಶ ಇದೆ, ಅಲ್ಲಿ ಯು ಎಸ್ ಎದಲ್ಲಿ ಬರುತ್ತೆ ವ್ಯಾನ್ಗಾರ್ಡ್. ಸೊ ಇವ್ರು ಬಂದ್ಬಿಟ್ಟು ಹತ್ತುವರೆ ಡಾಲರ್ಗಳಷ್ಟು ವ್ಯಾನ್ಗಾರ್ಡು ಅಸೆಟ್ನ ಮ್ಯಾನೇಜ್ಮೆಂಟ್ ಮಾಡ್ತಾರೆ. ಟೆನ್ ಪಾಯಿಂಟ್ ಫೈವ್ ಟ್ರಿಲಿಯನ್ ಡಾಲರ್ಸ್ಗಳಷ್ಟು ಇವರು ಅಸೆಟ್ಸ್ನ ಮ್ಯಾನೇಜ್ ಮಾಡ್ತಾರೆ. ಅದಾದಮೇಲೆ ಮೂರನೇ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ಫಿಡೆಲಿಟಿ ಇನ್ವೆಸ್ಟ್ಮೆಂಟ್ಸ್ ಅಂತೇಳಿ. ಫಿಡೆಲಿಟಿ ಇನ್ವೆಸ್ಟ್ಮೆಂಟ್ಸ್ ಅಂತೇಳಿ ಇವರು ಫೈವ್ ಪಾಯಿಂಟ್ ಏಯ್ಟ್ ಟ್ರಿಲಿಯನ್ ಡಾಲರ್ಗಳಷ್ಟು ಅಸೆಟ್ಸ್ನ ಮ್ಯಾನೇಜ್ ಮಾಡ್ತಾರೆ. ಫೈವ್ ಪಾಯಿಂಟ್ ಏಯ್ಟ್ ಟ್ರಿಲಿಯನ್ ಡಾಲರ್ಸ್ಗಳಷ್ಟು ಅಸೆಟ್ಸ್ನ ಮ್ಯಾನೇಜ್ ಮಾಡ್ತಾರೆ. ಸೊ ಈ ಒಂದು ಕಂಪನಿಯ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತ ಹೇಳಿದ್ರೆ ಇದು ಅಷ್ಟೇ ಯು ಎಸ್ ಎನೇ. ನಿಮಗೆ ಗೊತ್ತಿರ್ಬೋದು, ವರ್ಲ್ಡ್ನ ಕಂಟ್ರೋಲ್ ಮಾಡೋದೇ ಯು ಎಸ್ ಎನೇ. ಅದರಲ್ಲಿ ಯು ಎಸ್ ಎದಲ್ಲಿರೋ ಕಂಪನಿಗಳೇ ನಮ್ಮನ್ನು ಈ ಥರ ಕಂಟ್ರೋಲ್ ಮಾಡ್ತಾರೆ. ಸೊ ಒಂದು ಕಂಪನಿ ಗ್ರೋತ್ ಆಗಬೇಕು, ಒಂದು ದೇಶ ಗ್ರೋತ್ ಆಗಬೇಕು, ಇಲ್ಲ ಫಾಲ್ ಆಗಬೇಕು ಅನ್ನೋದೆಲ್ಲ ಇವ್ರ ಕೈಲೇ ಇರ್ತದೆ ಮೇಜರಾಗಿ. ಸೊ ಫಿಡೆಲಿಟಿ ಇನ್ವೆಸ್ಟ್ಮೆಂಟ್ಸು ನಿಮಗೆ ಅವರು ತರ್ಡ್ ಪ್ಲೇಸಲ್ಲಿದ್ದಾರೆ. ಫೈವ್ ಪಾಯಿಂಟ್ ಏಯ್ಟ್ ಟ್ರಿಲಿಯನ್ಗಳಷ್ಟು ಅಸೆಟ್ಸ್ನ ಇವರು ಮ್ಯಾನೇಜ್ ಮಾಡ್ತಿದ್ದಾರೆ. ಇವರು ತರ್ಡ್ ಪ್ಲೇಸ್. ನೆಕ್ಸ್ಟು ಫೋರ್ತ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ನಿಮಗೆ State Street Global Advisors. State Street Global Advisors ಇವರು ಎಷ್ಟು ಕೋಟಿ ಅಂದರೆ ಮಾ ಅಸೆಟ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ four point one trillion dollars four point one trillion ಡಾಲರ್ಸ್ಗಳಷ್ಟು ಅಸೆಟ್ಸ್ನ management ಮಾಡ್ತಿದ್ದಾರೆ. ನಾಲ್ಕು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ಗಳಷ್ಟು ಅಸೆಟ್ಸ್ನ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ. ಸೊ ಈ ಕಂಪನಿಯ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತ ಹೇಳಿದ್ರೆ ಇದು ಯು ಎಸ್ ಎನೇ. ಒನ್ ಕಾಂಗ್ರೆಸ್ ಸ್ಟ್ರೀಟ್ ಅಂತ ಒಂದು ಜಾಗ ಇದೆ, ಆ ಜಾಗದಲ್ಲಿ ಯು ಎಸ್ ಎದಲ್ಲೇ ಬರುತ್ತೆ ನೋಡಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ಅಮೇರಿಕನ್ ಕಂಪ್ನೀಸೇ ಬರ್ತಿದೆ, ಅಮೇರಿಕಾ ದೇಶದ ಕಂಪನೀಸ್ಗಳು ಇವೆಲ್ಲ. ಸೊ ಫೋರ್ತ್ ಪ್ಲೇಸಲ್ಲಿ ಯಾವುದಿದೆ ಅಂತ ಹೇಳಿದ್ರೆ State Street Global Advisors four point one trillion ಡಾಲರ್ಸ್ಗಳಷ್ಟು ಅಸೆಟ್ಸ್ನ ಇವರು ಏನು ಮಾಡ್ತಿದ್ದಾರೆ, ಮ್ಯಾನೇಜ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಫಿಫ್ತ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ J P Morgan Chase. J P Morgan Chase. So ಇವರು ಎಷ್ಟು ಕೋಟಿ ಅಂದರೆ ಎಷ್ಟು ಮಾ ಟ್ರಿಲಿಯನ್ ಡಾಲರ್ಸ್ಗಳಷ್ಟು ಮಾರ್ಕೆಟ್ ಕ್ಯಾಪ್ನ ಅಂದರೆ ಏನು ಅಸೆಟ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸೊ ನೀವು ನೋಡ್ಬೋದು ತ್ರೀ ಪಾಯಿಂಟ್ ಫೈವ್ ಟ್ರಿಲಿಯನ್ ಡಾಲರ್ಸ್ಗಳಷ್ಟು ಇವರು ಏನು ಮಾಡ್ತಿದ್ದಾರೆ, ಅಸೆಟ್ಸ್ನ ಮ್ಯಾನೇಜ್ ಮಾಡ್ತಿದ್ದಾರೆ. ಇದು ಸ್ವಲ್ಪ ವೇರಿ ಆಗ್ತಾ ಇರುತ್ತೆ, three point one three point five ಆ ಥರ. ಸೊ ಈಗ ಕರೆಂಟ್ಲಿ ಡೇಟಾ ನೋಡ್ತಾ ಇದ್ದಾದರೆ ತ್ರೀ ಪಾಯಿಂಟ್ ಫೈವ್ ಟ್ರಿಲಿಯನ್ ಡಾಲರ್ಗಳಷ್ಟು J P Morgan Chase company ಏನು ಮಾಡ್ತಿದ್ದಾರೆ, ಅಸೆಟ್ನ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ. ಈ ಈ ದೇಶ ಇದು ಯಾವ ದೇಶದ ಹೆಡ್ ಕ್ವಾರ್ಟರ್ಸ್ ಅಂತ ಹೇಳೋದು ನೋಡಿದ್ರೆ, ಸೊ ಇವರು ಕೂಡ ಅಮೇರಿಕನೇ. ನ್ಯೂಯಾರ್ಕ್ ಕಾಣಿಸಿದ್ಯಾ, ಯುನೈಟೆಡ್ ಸ್ಟೇಟ್ಸೇ ಇದು ಕೂಡ. ಹೆಡ್ ಕ್ವಾರ್ಟರ್ ಎಲ್ಲ ನೋಡಿ ಅಮೇರಿಕಾದಲ್ಲೇ ಇರುತ್ತೆ. ಇದು ಅಮೇರಿಕನ್ ಬೇಸ್ಡ್ ಕಂಪನಿನೇ.
ನೆಕ್ಸ್ಟ್ ಇದಾದಮೇಲೆ ನೆಕ್ಸ್ಟ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ಗೋಲ್ಡ್ ಮ್ಯಾನ್ ಸ್ಯಾಚ್ ಗೋಲ್ಡ್ ಮ್ಯಾನ್ ಸ್ಯಾಚ್ ಅಂತೇಳಿ ಇವರು ಯಾವ ದೇಶದವ್ರು ಅಂತ ನೋಡ್ಬಿಡೋಣ. ಇವರು ಯಾವ ದೇಶದವ್ರು ಅಂತ ಹೇಳಿದ್ರೆ ಹೆಡ್ ಕ್ವಾರ್ಟರ್ ಇದು ಅಷ್ಟೇ ಅಮೇರಿಕನ್ನೇ, ನ್ಯೂಯಾರ್ಕ್ ಯು ಎಸ್ ಎದಲ್ಲಿದೆ. ಇದು ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತೇಳಿ ಇದು ಅಮೇರಿಕನ್ ಬೇಸ್ಡ್ ಕಂಪನಿನೇ. ಇವರು ಎಷ್ಟು ಕೋಟಿ ಅಂದರೆ ಎಷ್ಟು ಟ್ರಿಲಿಯನ್ ಡಾಲರ್ಸ್ಗಳು ಅಸೆಟ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ three trillion dollars, three three point one ಇದೆ, ತ್ರೀ ಟ್ರಿಲಿಯನ್ ಡಾಲರ್ಸ್ಗಳಷ್ಟು ಇವರು ಏನು ಮಾಡ್ತಿದ್ದಾರೆ, ಅಸೆಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇದಾದಮೇಲೆ ನೆಕ್ಸ್ಟ್ ಯಾರಿದ್ದಾರೆ ಅಂತ ಹೇಳಿದ್ರೆ U B S groups. U B S U B S groups ಏನು ಯೂನಿಯನ್ ಬ್ಯಾಂಕ್ ಆಫ್ ಸ್ವಿಟ್ಜರ್ಲ್ಯಾಂಡ್ ಅಂತೆ, full Union Bank of Switzerland. So ಇದು ಯಾವ ದೇಶದ ಒಂದು ಬೇಸ್ಡ್ ಕಂಪನಿ ಅಂತ ಹೇಳಿದ್ರೆ head quarter Switzerland, Switzerla Switzerland based company ಇದು. ಸೊ ಇವರು ಎಷ್ಟು ಅಸೆಟ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ two point eight two point eight trillion ಡಾಲರ್ಗಳಷ್ಟು ಇವರು ಅಸೆಟ್ನ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ. ಟೂ ಪಾಯಿಂಟ್ ಏಯ್ಟ್ ಎರಡು ಪಾಯಿಂಟ್ ಎಂಟು ಅಷ್ಟು ಟ್ರಿಲಿಯನ್ ಡಾಲರ್ಗಳಷ್ಟು ಇವರು ಏನು ಮಾಡ್ತಿದ್ದಾರೆ, ಅಸೆಟ್ನ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಯು ಬಿ ಎಸ್ ಆದಮೇಲೆ ನೆಕ್ಸ್ಟ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ Capital Group companies, Capital Group. So ಈ ಕ್ಯಾಪಿಟಲ್ ಗ್ರೂಪು ಎಷ್ಟು ಕೋಟಿ ಮಾರ್ಕೆಟ್ ಕ್ಯಾಪ್ನ ಹ್ಯಾಂಡಲ್ ಮಾಡ್ತಿದ್ದಾರೆ ಅಂದರೆ ಎಷ್ಟು ಅವರು ಹ್ಯಾಂಡಲ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಟೂ ಪಾಯಿಂಟ್ ಸಿಕ್ಸ್ ಟ್ರಿಲಿಯನ್ ಡಾಲರ್ಸ್ಗಳು, ಆಲ್ಮೋಸ್ಟ್ ತ್ರೀ ಹತ್ತತ್ರ ಇದ್ದಾರೆ. ನಾನು ಇವಾಗ ಕರೆಂಟ್ ಡೇಟಾ ನೋಡಿದ್ರೆ ತ್ರೀ ಟ್ರಿಲಿಯನ್ ಡಾಲರ್ಗಳಷ್ಟು ಹತ್ತತ್ರ ಇದ್ದಾರೆ. ಸೊ ಇಲ್ಲಿ ಡೇಟಾ ನೋಡಿದ್ರೆ ಟೂ ಪಾಯಿಂಟ್ ಸಿಕ್ಸ್ ಅಂತ ಇದೆ. So two point six trillion ಡಾಲರ್ಗಳಷ್ಟು ಇವ್ರು ಏನು ಮಾಡ್ತಿದ್ದಾರೆ, ಅಸೆಟ್ನ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ. ಇದು ಹೆಡ್ ಕ್ವಾರ್ಟರ್ಸ್, ಇದು American. So this is also from America, America ದೇಶದ ಇದೂ ಕೂಡ. ಸೊ ಕ್ಯಾಪಿಟಲ್ ಗ್ರೂಪ್ ಬಂದ್ಬಿಟ್ಟು ಇದು ಅಮೇರಿಕಾ ದೇಶದೇ. Almost two point six two point six trillion ಡಾಲರ್ಗಳಷ್ಟು ಅಸೆಟ್ನ ಇವರು ಮ್ಯಾನೇಜ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಯಾವುದು ಅಂತ ಹೇಳಿದ್ರೆ Amundi, A M U N D I, Amundi ಅನ್ನೋ ಒಂದು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ. ಸೊ ಇದು ಯಾವ ದೇಶದಂತ ನೋಡ್ಬಿಡೋಣ. ಸೊ ಇದ್ರದ್ದು ಹೆಡ್ ಕ್ವಾರ್ಟರ್ಸ್ ಯಾವುದು, ಫ್ರಾನ್ಸ್ ಬೇಸ್ಡ್ ಕಂಪನಿ ಇದು, ಪ್ಯಾರಿಸ್ ಪ್ಯಾರಿಸ್ ಫ್ರಾನ್ಸ್. ಸೊ ಇವರ ಮಾರ್ಕೆಟ್ ಕ್ಯಾಪ್ ಅಂದರೆ ಎಷ್ಟು ಎಷ್ಟು ಕೋಟಿನ ಇವರು ಹ್ಯಾಂಡಲ್, ಎಷ್ಟು ಟ್ರಿಲಿಯನ್ ಡಾಲರ್ನ ಇವರು ಹ್ಯಾಂಡಲ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಟೂ ಪಾಯಿಂಟ್ ಸಿಕ್ಸ್ ಟ್ರಿಲಿಯನ್ ಡಾಲರ್ಗಳಷ್ಟು. ಟೂ ಪಾಯಿಂಟ್ ಸೊ ಇಲ್ಲಿ ಟೂ ಪಾಯಿಂಟ್ ಟೂ ಅಂತ ಇದೆ. ಸೊ ಸಮ್ವೇರ್ ಅರೌಂಡ್ ನಾವು ಡೇಟಾ ತೊಗೊಂಡಾಗ ಟೂ ಪಾಯಿಂಟ್ ಸಿಕ್ಸ್ ಅಂತ ಕೂಡ ಇತ್ತು. ಸೊ ನೀವು ಟೂ ಪಾಯಿಂಟ್ ಟೂ ಅಥವಾ ಟೂ ಪಾಯಿಂಟ್ ಫೈವ್ ಇನ್ ಬಿಟ್ವೀನಲ್ಲಿ ಇವ್ರು ಏನು ಮಾಡ್ತಿದ್ದಾರೆ, ಅಸೆಟ್ಸ್ನ ಇವರು ಮ್ಯಾನೇಜ್ ಮಾಡ್ತಿದ್ದಾರೆ. Two point six two point two ಅನ್ನೋ ಒಂದು ಅಷ್ಟು ಮಾರ್ಕೆಟ್ ಕ್ಯಾಪ್ನ ಸಾರಿ ಅಷ್ಟು ಒಂದು ಅಸೆಟ್ಸ್ನ ಇವ್ರು ಏನು ಮಾಡ್ತಿದ್ದಾರೆ, ಮ್ಯಾನೇಜ್ ಮಾಡ್ತಿದ್ದಾರೆ. ಸೊ ಕ್ಲಿಯರ್. ಅಮುಂಡಿ ಆದಮೇಲೆ ನೆಕ್ಸ್ಟ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ B N Y, B N Y the Bank of New York Mellon Corporation.
ಏನು ಹೇಳಿ? ಸೊ ಯಾವುದಂತ ಹೇಳಿದ್ರೆ the Bank of New York Corporation. ಇದು ಯಾವ ದೇಶದ್ದು ಅಂತ ನೋಡೋದಾದರೆ ಇದು ಕೂಡ New York U S based company, U S ಎದಲ್ಲೇ ಇರೋದು ಇದು ಕೂಡ. ಸೊ ಇವರು ಎಷ್ಟು ಕೋಟಿ ಮಾರ್ಕೆಟ್ ಕ್ಯಾಪ್ನ ಹ್ಯಾಂಡಲ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಇವರು ಅಷ್ಟೇ ಆಲ್ಮೋಸ್ಟ್ ಟೂ ಟ್ರಿಲಿಯನ್ ಡಾಲರ್ಸ್ಗಳೇ, ಟೂ ಟ್ರಿಲಿಯನ್ ಡಾಲರ್ಗಳಷ್ಟು ಇವರು ಅಷ್ಟೇ ಏನು ಮಾಡ್ತಿದ್ದಾರೆ, ಅಸೆಟ್ನ ಮ್ಯಾನೇಜ್ ಮಾಡ್ತಿದ್ದಾರೆ. ಎರಡು ಟ್ರಿಲಿಯನ್ ಡಾಲರ್ಗಳಷ್ಟು ಅಸೆಟ್ನ ಇವ್ರೇನು ಮಾಡ್ತಿದ್ದಾರೆ, ಮ್ಯಾನೇಜ್ ಮಾಡ್ತಾ ಇದ್ದಾರೆ. After this B N Y next ಪೊಸಿಷನಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ಅಲಯನ್ಸ್. ಅಲಯನ್ಸ್ ಅನ್ನೋ ಒಂದು ಒಂದು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ. ಸೊ ಇದು ಯಾವ ದೇಶದಂತ ನಾವು ನೋಡೋದಾದರೆ ಜರ್ಮನಿ, ಮುನಿಚ್ ಅನ್ನೋ ಒಂದು ಊರಲ್ಲಿ ಜರ್ಮನಿ ಅಂತ ಒಂದು ದೇಶ, ಜರ್ಮನಿ ದೇಶ ಗೊತ್ತಿರುತ್ತೆ. ಜರ್ಮನಿ ದೇಶದ ಈ asset man asset management company ಇವರು ಅಷ್ಟೇ ಆಲ್ಮೋಸ್ಟ್ ಟೂ ಟ್ರಿಲಿಯನ್ ಡಾಲರ್ಸ್ಗಳಷ್ಟು ಅಸೆಟ್ನ ಮ್ಯಾನೇಜ್ ಮಾಡ್ತಿದ್ದಾರೆ. ಟೂ ಪಾಯಿಂಟ್ ಫೋರ್ ಅಂತ ಇದೆ, ಆಲ್ಮೋಸ್ಟ್ ಅದೇ ನೀವು ಟೂ ಅಂತ ಕನ್ಸಿಡರ್ ಮಾಡ್ಕೋಬೇಕು. ಅದು ಯಾಕಂದರೆ ಇದು ಯುರೋಪಿಯನ್ ಡಾಲರ್ಸ್ ತೋರಿಸ್ತಿದೆ ಅಲ್ವಾ, ನಾವು ಯು ಎಸ್ ಡಾಲರ್ಗೆ ಕಂಪೇರ್ ಅಂತ ಮಾಡಿಕೊಂಡಾಗ ಟೂ ಟ್ರಿಲಿಯನ್ ಡಾಲರ್ಸ್ಗಳೇ ಬರುತ್ತೆ. ಸೊ ಇವರು ಟೂ ಟ್ರಿಲಿಯನ್ ಡಾಲರ್ಗಳಷ್ಟು ಏನು ಮಾಡ್ತಾರೆ, ಇವರು ಅಸೆಟ್ನ ಮ್ಯಾನೇಜ್ ಮಾಡ್ತಿದ್ದಾರೆ. ಸೊ ನೆಕ್ಸ್ಟ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ಇನ್ವೆಸ್ಕೋ. ಸೊ ಇನ್ವೆಸ್ಕೋ ಅನ್ನೋ ಒಂದು ಕಂಪನಿ, ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತ ಹೇಳಿದ್ರೆ ಇದು U S A base company ಇದೆ, U S Atlanta U S ಎದು. ಸೊ ಇವರು ಎಷ್ಟು ಕೋಟಿ ಮಾರ್ಕೆಟ್ ಅಂದರೆ ಹ್ಯಾಂಡಲ್ ಮಾಡ್ತಿದ್ದಾರೆ, ಜನದ ಅಸೆಟ್ನ ಹ್ಯಾಂಡಲ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಸಮ್ವೇರ್ ಅರೌಂಡ್ ಇವ್ರದ್ದು ಟೂ ಟ್ರಿಲಿಯನ್ ಡಾಲರ್ಸ್ಗಳೇ ಬರ್ತಾಯಿದೆ. ಎರಡು ಟ್ರಿಲಿಯನ್ ಡಾಲರ್ಗಳಷ್ಟು ಇವರು ಏನು ಮಾಡ್ತಿದ್ದಾರೆ, ಅಸೆಟ್ನ ಮ್ಯಾನೇಜ್ ಮಾಡ್ತಾ ಇದ್ದಾರೆ. So two trillion dill two trillion ಅಂತ ನೋಡೋದಕ್ಕಿಂತ ಅದಕ್ಕಿಂತ ಒಂಚೂರು ಕಡಿಮೆನೇ ಇದೆ, one point six one point seven one point six ಅಥವಾ ಒನ್ ಪಾಯಿಂಟ್ ಸೆವೆನ್ ಟ್ರಿಲಿಯನ್ ಡಾಲರ್ಸ್ಗಳಷ್ಟು ಏನು ಮಾಡ್ತಿದ್ದಾರೆ, ಅಸೆಟ್ನ ಮ್ಯಾನೇಜ್ ಮಾಡ್ತಾ ಇದ್ದಾರೆ. One point six to one point seven trillion ಡಾಲರ್ಗಳಷ್ಟು ಅಸೆಟ್ಸ್ನ ಇವ್ರು ಏನು ಮಾಡ್ತಿದ್ದಾರೆ, ಮ್ಯಾನೇಜ್ ಮಾಡ್ತಾ ಇದ್ದಾರೆ. ದ ಇನ್ನೊಂದು ಲಾಸ್ಟ್ ಕಂಪ್ನಿ ಬಗ್ಗೆ ನೋಡ್ತಿದ್ದೀವಿ, ಯಾವುದು ಅಂತ ಹೇಳಿದ್ರೆ the Morgan Stanley. Morgan Stanley so Morgan Stanley ಯಾವ ದೇಶದ್ದು ಇದನ್ನು ನೋಡ್ಬಿಡೋಣ. This is also from America, New York, ನ್ಯೂಯಾರ್ಕಲ್ಲಿದೆ head quarter. So ಇವರು ಎಷ್ಟು ಕೋ ಎಷ್ಟು ಕೋಟಿ ಮಾರ್ಕೆಟ್ ಅದೇ ಅಸೆಟ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ, ಎಷ್ಟು ಟ್ರಿಲಿಯನ್ ಡಾಲರ್ಸ್ಗಳು ಅಸೆಟ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಇವರು ಕೂಡ ಒನ್ ಪಾಯಿಂಟ್ ಸಿಕ್ಸು ಸೆವೆನ್ ಈ ರೇಂಜಲ್ಲಿ, ಒನ್ ಪಾಯಿಂಟ್ ಸಿಕ್ಸ್ ಅಥವಾ ಒನ್ ಪಾಯಿಂಟ್ ಫೈವ್. ಆ್ಯಕ್ಚುಲಿ ಇಲ್ಲೇನು ತೋರಿಸ್ತಿದ್ದಾರೆ ಅಂತ ಹೇಳಿದ್ರೆ ಒನ್ ಪಾಯಿಂಟ್ ಒನ್ ಅಂತ ತೋರಿಸ್ತಿದೆ. ಆ್ಯಕ್ಚುಲಿ ಕರೆಂಟ್ ಡೇಟಾ ನೋಡ್ತಿದ್ರೆ ನಾವು ಒನ್ ಪಾಯಿಂಟ್ ಒನ್ ಇದೆ, sorry one point five one point four ಇದೆ. ಇಷ್ಟು one point three one point four trillion ಡಾಲರ್ಸ್ಗಳಷ್ಟು ಈ ಮಾರ್ಗನ್ ಸ್ಟ್ಯಾನ್ಲೆ ಕಂಪನಿ ಏನು ಮಾಡ್ತಿದೆ ಅಂತ ಹೇಳಿದ್ರೆ ಸೊ ಅಸೆಟ್ನ ಮ್ಯಾನೇಜ್ ಮಾಡ್ತಿದೆ, ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಇದು. ಸೊ ಇಷ್ಟು ಕಂಪನಿಗಳು ಏನು ಮಾಡ್ತಿದೆ, ಅಸೆಟ್ನ ಮ್ಯಾನೇಜ್ಮೆಂಟ್ ಮಾಡ್ತಿದೆ. ಇದರಲ್ಲಿ ದೊಡ್ಡದು ಯಾವುದು ಅಂತ ಹೇಳಿದ್ರೆ ಬ್ಲ್ಯಾಕ್ ರಾಕ್ಸ್. ಬ್ಲ್ಯಾಕ್ ರಾಕ್ಸು ಇಡೀ ಜಗತ್ತನ್ನೇ ಕಂಟ್ರೋಲ್ ಮಾಡ್ತಾರೆ. ಬ್ಲ್ಯಾಕ್ ರಾಕ್ಸು ಮತ್ತು ವ್ಯಾನ್ಗಾರ್ಡ್ ಇವರಿಬ್ಬರು ಸೇರಿ ಇಡೀ ಜಗತ್ತನ್ನೇ ಕಂಟ್ರೋಲ್ ಮಾಡ್ತಾರೆ. ಯಾಕಂದರೆ ನಮ್ಮ ದೇಶದ ಎಕಾನಮಿನೇ ಫೋರ್ ಟ್ರಿಲಿಯನ್ ಡಾಲರ್ಸು, ಬಟ್ ಇವ್ರ ಹತ್ರ ಅಸೆಟ್ ಮ್ಯಾನೇಜ್ ಅಸೆಟ್ ಎಷ್ಟಿದೆ ನೋಡಿ, asset management eleven point five trillion dollars. ಈ ಥರ ತುಂಬ ಅಂದರೆ ಸುಮಾರು ಕಂಪನಿಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲಿರೋ ಎಕಾನಮಿನ ಕಂಟ್ರೋಲ್ ಮಾಡ್ತಾರೆ.
ಓಕೆನಾ? ಸೊ ಈ ಒಂದು ವಿಡಿಯೋದಲ್ಲಿ ನೀವೇನು ತಿಳ್ಕೊಂಡ್ರಿ, ವರ್ಲ್ಡಲ್ಲಿರುವಂಥ ಲಾರ್ಜೆಸ್ಟ್ ಇನ್ವೆಸ್ಟ್ಮೆಂಟ್ ಕಂಪನೀಸ್ ಇವರೆಲ್ಲ, ವರ್ಲ್ಡಲ್ಲಿರುವಂಥ ಲಾರ್ಜೆಸ್ಟ್ Asset management companies ಅಥವಾ ಇನ್ವೆಸ್ಟ್ಮೆಂಟ್ ಕಂಪನೀಸ್ ಅಂತ ಕೂಡ ಕರಿಬೋದು. ಇವರು ಒಂದೊಂದು ದೇಶದ ಹತ್ರನೂ ಕೂಡ ಇಷ್ಟು ದುಡ್ಡಿರಲ್ಲ, ಅಷ್ಟು ದುಡ್ಡನ್ನ ಇವರು ಹ್ಯಾಂಡಲ್ ಮಾಡ್ತಿದ್ದಾರೆ. ಸೊ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ, ನಿಮಗೆ ಅರ್ಥ ಆಗಿದೆ ಅಂತ ನನಗೂ ಕೂಡ ಭಾವಿಸ್ತಾ ಇದೆ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಒಳ್ಳೆಯ ವಿಷಯದೊಂದಿಗೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಧನ್ಯವಾದ, thank you.